ಆಗ ನಾನು ಒಬ್ಬಳೇ ಬಂದು ಒಂದ್ಸತಿ ನಾನು ಪೂಜೆ ಮಾಡಿಸ್ಕೊಂಡು ಅಮ್ಮನ್ನ ನಾನು ಬೇಡ್ಕೊಂಡು ಹೋಗಿದ್ದೆ. ಆಗ ನನ್ನ ಮಗಳು ಹೊರದೇಶದಲ್ಲಿ ಇರುವಾಗ ಅವಳಿಗೆ ಒಂಥರ ಜ್ವರ ಬಂದಿದೆ ಒಮ್ಮೆ.
ಯಾವ್ದು ಎಲ್ಲಿದ್ದೀರಿ ನೀವು?
ಅಂಗೋಲದಲ್ಲಿ ಆಫ್ರಿಕಾದಲ್ಲಿ ಹೋಗಿದ್ರು.
ಆಫ್ರಿಕಾ. ಹ್ಮ್
ಚೆನ್ನಾಗಿತ್ತು. ಹೋದಾಗ ಹುಷಾರ್ ಒಂದು ತಿಂಗಳು 2 ತಿಂಗಳು ಇದ್ಲು, ಹುಷಾರು ತಪ್ಪಾಯ್ತು.
ಹ್ಮ್ ಹ್ಮ್
ತಪ್ಪೋದ್ಮೇಲೆ ಜ್ವರ ಬಂದದ್ದು. ಇಲ್ಲಿ ನಮ್ಮ ಇಲ್ಲಿ ಬಾ ಅಂದ್ರೆ ಬರ್ತಾ ಇತ್ತಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆಯವ್ರು ಎಲ್ಲರೂ ನನಗೆ ಫೋನ್ ಮಾಡಿ ಹೇಳೋರು, ನಿನ್ನ ಮಗಳು ಎಲ್ಲಿ ನಾವು ಹೇಳಿದ್ರೆ ಬರಕಿಲ್ಲ, ಒಂಥರ ಹುಚ್ಚಿ ಹಂಗೆ ಆಡ್ತಾಳೆ, ಹಂಗೆ ಹಿಂಗೆ ಅಂತ ಬಂದ್ರು.
ಹ್ಮ್
ಆಗ ನಾನು ಅಮ್ಮನ್ನ ಬೇಡ್ಕೊಂಡೆ, ಅಮ್ಮ ನನ್ನ ಮಗಳು ಅಲ್ಲಿಂದ ಆಗ ಅವ್ರು ಒಬ್ಬಳನ್ನೇ ಪ್ಲೇನ್ ಹತ್ತಿಸ್ಬಿಟ್ರು.
ಹ್ಮ್
ನಾನಾಗ ಅಮ್ಮನ ಬೇಡ್ಕೊಂಡೆ, ಅಮ್ಮ ನನ್ನ ಮಗಳು ಒಬ್ಬಳೇ ಬರ್ತಾ ಇದ್ದಾಳಮ್ಮ, ಅವಳು ಬಂದು ಆರೋಗ್ಯವಾಗಿ ಸೇರ್ಕೊಂಡ್ರೆ ನಾನು ಬಂದಲ್ಲಿ ನಿನ್ಗೆ ಮೊಡ್ಲಕ್ಕಿ ಕೊಡ್ತೀನಿ ಅಮ್ಮ ಅಂತ ಹೇಳಿದೆ ಸ್ವಾಮಿ.
ಹ್ಮ್ ಕಡ್ಕೆ ಕಡ್ಕೆ ಇವತ್ತು ಕಟಕಾಲ ಅಮಾಸೆ.
ಹರಕೆ ಮಾಡ್ಕೊಂಡೋಗಿ ನನ್ನ ಮಗಳು ಕರೆಕ್ಟು ಒಂದು ವಾರದಲ್ಲಿ ಬಂದು ಮನೆ ಸೇರಿದ್ಲು.
ಅಯ್ಯ ಅಯ್ಯ.
ಸೇರಿದ್ಮೇಲೆ ಪುನಃ ಜ್ವರ ಸ್ಟಾರ್ಟ್ ಆಯ್ತು
ಹೆಸರು ರಾಮು ಅಂತ. ಹಾ, ನಿಮ್ಮ ಅಪ್ಪ ಇಲ್ವಂತೆ, ಚಿಕ್ಕಪ್ಪ ಇದ್ದೀನಿ ನೋಡು. ಏನಂತೀಯ? ಎಸ್, ನಾನು ಆಫ್ರಿಕಾ ಬರ್ಲಾ?
ಸ್ವಾಮಿ. ಈಗಲೂ ಒಂದೊಂದ್ಸತಿ ಅವಳಿಗೆ ಏನೋ ಒಂಥರ
ಆಫ್ರಿಕ್ ಬರ್ಲಾ? ಬೇಡ ಅಂತವಳು ನನ್ನ. ಹಾಂ, ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸಿ ಇವಳಿಗೆ. ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಅಂಬ್ಲಿ ಮಾಡ್ಕೊಡಿ. ಬುಕ್ಕಲ್ಲಿ ಬರೀ ಸ್ನಾನ ಮಾಡೋದು ದುರ್ಗಾಸ್ಥಳ ಅಂತ, ಸರ್ವಾರೋಗ್ಯ ಸಿದ್ಧಿರಸ್ತಕ್ಕಂತ. ತಲೆ ಕೆಡಿಸ್ಬೇಡ ಆಯ್ತಾ? ಎಲ್ಲಿ ಅಲ್ಲ, ಏನು ಗೊತ್ತಾ, ನಾವ್ ಏನ್ ಹೇಳ್ತೀನಿ ಗೊತ್ತಾ, ನೀವು ಯಾವತ್ತಾರ ಯಾರ ಮನೆ ಉದ್ಧಾರ ಮಾಡಿದಿರ? ಯಾವ್ರ ಮಾಡಿರೇನ್ರ? ಅವಳು ಸೀರಿಯಸ್ ಆಗಿ ಆಫ್ರಿಕಾ ಬಂದಾಳೆ, ಅವಳ ಬಗ್ಗೆ ಮಾತಾಡ್ತಾ ಇದೀವಿ. ಏನು ಹಂಗಾಡ್ತಿರಲ್ಲ, ಮನೆ ಹೋಗಿ ಏನ್ ಮಾಡ್ತೀರಾ? ಕಂಡ ಮನೆ ಸುತ್ತಿ ಸೀರೆ ಹುಚ್ಚು, ಇನ್ನೇನು ಇಲ್ಲ. ಏನ್ ಮಾಡ್ತೀರಾ? ಅಟ್ಲೀಸ್ಟ್ ಯಾರು ಅನ್ನ ಹಾಕಿದ್ದೀರಾ? ಹೆಂಗಾಡ್ತೀರಿ ನೋಡಿ ಹಂಗೆ ನೀವು ಸುಮ್ಮನಿರಿ ನೋಡಿ. ಮಾತಾಡ್ಬೇಡ್ರಿ ಯಾರು.